Friends, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ನಾಲ್ಕೂವರೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ನೋಡಿ, ನಮ್ಮ ಮರಿ ಕೂಡ ರೆಡಿ ಆಗಿದೆ. ತೋರ್ಸವ, ಹಾಯ್ ಹೇಳ್ಬಿಡು, ಹಾಯ್ ಫ್ರೆಂಡ್ಸ್ ಅನ್ನು.
Hi friends.
So ಈಗ ರೆಡಿ ಆಗಿದ್ದೀವಿ. ಇವತ್ತು ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಹೋದ ವಾರ ತಾನೇ ಕ್ಲೀನ್ ಮಾಡಿದ್ದೆ, ಯಾಕಂದರೆ ಐದು ದಿನ ಪೂಜೆ ಮಾಡಿರಲಿಲ್ವಲ್ಲ. ಸೊ ಹಾಗಾಗಿ ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಆದರೆ ದೇವಸ್ಥಾನಕ್ಕೆ ಹೋಗ್ತೀನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಹೋಗ್ತೀನಿ. ತುಂಬ ಅಂದರೆ ತುಂಬ ಕಡಿಮೆ ಮಾಡ್ತಾಯಿದ್ದೀನಿ ನಾನು ದೇವಸ್ಥಾನಕ್ಕೆ ಹೋಗೋದು, ಹೋಗಬೇಕು. ಸೊ ಬನ್ನಿ, ಇವತ್ತು ಆದರೆ ಈ ಪೂಜೆ ಮಾಡಿಬಿಟ್ಟು ಆರು ಗಂಟೆ ಒಳಗೆ ಹೋಗೋಣ. ಯಾಕಂದರೆ ಆರು ಗಂಟೆಯಿಂದ ಮಳೆ ಸ್ಟಾರ್ಟ್ ಆಗುತ್ತೆ. ಸೊ ಆರು ಗಂಟೆ ಮೇಲೆ ಹೋಗೋದಕ್ಕೆ ಅದೇ ಭಯ. ಸೊ ಬನ್ನಿ, ಆದಷ್ಟು ಬೇಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಆದರೆ ಹೋಗಿ ಬರ್ತೀನಿ. ನಾನು ನಾಳೆ ಬೆಳಿಗ್ಗೆ ಹೋಗ್ತೀನಿ.
ಸೊ ಫ್ರೆಂಡ್ಸ್, ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದೆ. ಈಗ ನೀರಲ್ಲಿ ಹಾಕ್ಕೊಂಡಿದ್ದೀನಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ ನೀರಲ್ಲಿ ಹಾಕ್ಕೊಂಡಿಲ್ಲ ಅಂದರೆ ಅದೆಲ್ಲ ಹಾಗೆ ಮಾರ್ಕ್ ಬೀಳುತ್ತೆ. ಸೊ ಹಾಗೆ ನೀರಲ್ಲಿ ಇಟ್ಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಬೆಡ್ ಮೇಲಿರೋದು, ಸೋಫಾ ಮೇಲಿರೋದು, ಬೆಡ್ಶೀಟು ಎಲ್ಲ ಒಗ್ದಾಕಿದ್ದೆ ನಾನು. ಸೊ ಹಾಗಾಗಿ ಇನ್ನೂ ಅದಕ್ಕಿನ್ನೂ ಕವರ್ ಹಾಕಿರಲಿಲ್ಲ. ಫಸ್ಟು ಪೂಜೆ ಮುಗಿಸ್ಕೊಂಬಣ್ಣ, ಟೈಮ್ ಆಗುತ್ತೆ, ಆಮೇಲೆ ಅದನ್ನು ಹಾಕ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡು ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಬಟ್ಟೆಗಳೆಲ್ಲ ಒಗ್ದು ಹಾಕಿದ್ದೀನಿ. ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರನೇ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ. ಸೊ ನಮ್ಮ ಚಿಕ್ಕ ಮರಿ ಬೇರೆ ಫ್ಯಾನ್ ಹಾಕಿತ್ತು, ಕೆಳಗಡೆ ಅರಿಶಿನ ಕುಂಕುಮ ಬೇರೆ ಹಾರ್ತಿತ್ತು ಅದು. ಸೊ ಈಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಇನ್ನೂ ಅಡುಗೆ ಏನೂ ಮಾಡಲಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಫಸ್ಟು ದೇವ್ರ ಪೂಜೆ ಮುಗಿಸ್ಕೊಂಡು ಆದರೆ ಬೇಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವಸ್ಥಾನಕ್ಕೆ ಹೋಗೋಕೆ ಆಗ್ತಾಯಿಲ್ಲ, ಒಂದು ತಿಂಗಳಿಂದ ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಲೇ ಇಲ್ಲ ನಾನು. ಸೊ ಹೋಗಬೇಕು, ಆ ದೇವಸ್ಥಾನಕ್ಕೆ ಹೋಗಿ ಬಂದರೆ ನನಗೇನೋ ಒಂಥರ ಮನ್ಸಿಗೆ ನೆಮ್ಮದಿ. ಸೊ ಒಂದು ತಿಂಗಳಿಂದ ಹೋಗೋದಕ್ಕೆ ಆಗಲಿಲ್ಲ, ಏನೋ ಒಂಥರ ಮನಸ್ಸಲ್ಲಿ ತಳಮಳ. ಹೋಗಬೇಕು ಅಂದ್ಕೊಳ್ತಾ ಇದ್ದೀನಿ, ಬಟ್ ಆಗ್ತಾಯಿಲ್ಲ. ಒಂದಂದರೆ ಒಂದು ಕೆಲಸಗಳು ಬರ್ತಾಯಿದೆ, ಇಲ್ಲ ಏನೋ ಒಂದು ಆಗುತ್ತೆ. ಸೊ ಹಾಗಾಗಿ ಹೋಗೋದಕ್ಕೆ ಆಗ್ತಾನೇ ಇಲ್ಲ. ಸೊ ಹೋಗಬೇಕು, ಬಿಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ಮೇಲೆ ಅದು ಕರೆಕ್ಟಾಗಿ ಹೋಗಬೇಕು. ಇವತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಎರಡು ದಿವಸದಿಂದ ಬೇರೆ ಸಂಜೆ ಆರು ಗಂಟೆ ಆದರೆ ಸಾಕು ಮಳೆ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇವತ್ತೇನು ಮಳೆ ಆಗಲಿಲ್ಲ ಅಂದರೆ ಆದಷ್ಟು ಬೇಗ ಹೋಗ್ಬಿಟ್ಟು ಬರ್ತೀನಿ. ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅದಕ್ಕೆ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡಿದ್ದಾಯಿತು. ಈಗ ಬಾಗ್ಲ ಹತ್ರ ಬಂದು ಬಾಗಿಲ ಮೇಲೇನು ಹೋಮು, ಸ್ವಸ್ತಿಕು, ತ್ರಿಶೂಲ ಇದಿಷ್ಟು ಬರ್ಕೊಳ್ತಾ ಇದ್ದೀನಿ. ಸೊ ನಾನು ದೇವ್ರ ಮನೆ ಕ್ಲೀನ್ ಮಾಡಿದಾಗೆಲ್ಲ ದೇವ್ರ ಫೋಟೋ, ಬಾಗಿಲು ಮತ್ತು ಹೊಸ್ಲು ಇದೆಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡೆ. ಸೊ ಗಾಳಿನೂ ತುಂಬ ಬೀಸ್ತಾಯಿತ್ತು. ನಾನು ಆಲ್ರೆಡಿ ಅಂದ್ಕೊಂಡೆ, ಓ ಮಳೆ ಸ್ಟಾರ್ಟ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡು. ಪಾಪ ಮಕ್ಕಳು ಕೂಡ ಎರಡು ಮೂರು ದಿವಸದಿಂದ ಆಟ ಆಡೋಕ್ಕೆ ಕೂಡ ಹೋಗಲಿಲ್ಲ ಅವರು. ಸೊ ಎಲ್ಲ ಮುಗಿಸ್ಕೊಂಡೆ ಕೆಲಸ. ಮಳೆ ಹೆಂಗೂ ಬರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಗಾಳಿ ಇದ್ದಿದ್ದರಿಂದ ಭಯ ಆಗ್ತಿತ್ತು ಮಳೆ ಬಂದುಬಿಡತ್ತೇನೋ ಅಂತ. ಹಾಗೂ ಹಿಂಗೂ ಬರಲಿಲ್ಲ. ಆಮೇಲೆ ಬಾಗಿಲಲ್ಲೆಲ್ಲ ಆಗಿದ್ದಾದಮೇಲೆ ಹೊಸ್ಲಿಗೆ ಹೋಗಿ ಅರ್ಶಿನ ಕುಂಕುಮ ಇಟ್ಕೊತಿದ್ದೆ. ನಮ್ಮ ಚಿಕ್ಕ ಮರಿ ಬಂದ್ಬಿಟ್ಟು ಕೇಳ್ತಾಯಿತ್ತು, ಇದು ಹಾಕ್ಕೊಂಡು ಅದಕ್ಕೆ ಬೇಕಾ ಅಂದರೆ ಅರ್ಶಿನ ಹಾಕ್ಬಿಟ್ಟು ಆಮೇಲೆ ಕುಂಕುಮ ಇಕ್ಬೇಕಾ, ಯಾಕೆ ಹಂಗೆ ಇಕ್ತಾರೆ, ಮತ್ತು ರಂಗೋಲಿ ಹಾಕ್ತಾಯಿದ್ರೆ ಯಾಕೆ ಕಮಲದ ಹೂವನ್ನೇ ಹಾಕಬೇಕು ಅನ್ನೋದೆಲ್ಲ ಕೇಳ್ತಾಯಿದ್ರು ಇಬ್ಬರು. ನಮ್ಮ ದೊಡ್ಡ ಮರಿನೇ ವೀಡಿಯೋ ಮಾಡ್ತೀನಿ ಅತ್ತೆ ಅಂದ್ಬಿಟ್ಟು ಅವನೇ ವೀಡಿಯೋ ಮಾಡ್ತಾಯಿದ್ದ. ಸೊ ಅವ್ನಿಗೆ ವೀಡಿಯೋ ಮಾಡಿ ಕೊಟ್ಬಿಟ್ಟು ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾಯಿದ್ದೆ. ಸೊ ಇಬ್ಬರು ನನಗೊಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ತಲೆನೋವಂತೂ ಕೊಡೋದಿಲ್ಲ. ಬೇರೆ ಮಕ್ಕಳಾಗಿದ್ದರೆ ಒಂದು ಸ್ವಲ್ಪ ತಲೆನೋವು ಬರ್ತಿತ್ತು. ಸೊ ಹೀಗೆ ಸಣ್ಣ ಪುಟ್ಟ ರಂಗೋಲಿ ಕೂಡ ಹಾಕ್ಕೊಂಡೆ. ಬಟ್ ರ ಬಾಗಿಲಲ್ಲಿ ರಂಗೋಲಿ ಹಾಕೋದಕ್ಕೆ ಆಗೋದಿಲ್ಲ, ಯಾಕಂದರೆ ಮಳೆ ಬರ್ತಾ ಇದೆಯಲ್ವ, ಆ ಇದರಲ್ಲಿ ರಂಗೋಲಿ ಬೇರೆ ಹಾಕ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡು ರಂಗೋಲಿ ಹಾಕಲಿಲ್ಲ. ಆಮೇಲೆ ಇದು ಲಕ್ಷ್ಮೀ ಪಾದ ಅಂತ ಹೇಳ್ತಾರೆ, ಯಾವುದೋ ವೀಡಿಯೋದಲ್ಲಿ ನೋಡಿದೆ ನಾನು. ಸೊ ಅದನ್ನೇ ಹಾಕೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಸೊ ದೇವ್ರ ಮನೆ ಈ ಥರ ಕ್ಲಿ ರೆಡಿ ಮಾಡ್ಕೊಂಡಿದ್ದೀನಿ, ಹೊಸಲು ಕೂಡ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಮಾಡ್ಕೊಳ್ಬೇಕು. ಸೊ ಫ್ರೆಂಡ್ಸ್, ಈಗ ಪೂಜೆ ಕೂಡ ಮುಗಿಸ್ತು, ಸಾರಿ ಮುಗಿಸ್ಕೊಂಡೆ ನೋಡಿ. ಇಷ್ಟು ಮಾತ್ರ ನಾನು ಸಿಂಪಲಾಗೆ ಪೂಜೆ ಮಾಡ್ಕೊಳ್ಳೋದು. ಯಾವಾಗಲೂ ಜಾಸ್ತಿ ನಾನು ಹೂವು ಎಲ್ಲ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ಹಾರ ಹಾಕಿದ್ರೆ ಫೋಟೋ ಬಿದ್ದೋಗುತ್ತೆ ಅಂದ್ಬಿಟ್ಟು ನಾನು ಹಾಕೋದಿಲ್ಲ. ಪೂಜೆ ಆದಮೇಲೆ ಮಕ್ಕಳು ಈಚೆ ಕಡೆ ಬಂದು ಆಟ ಆಡ್ತಾಯಿದ್ರು. ಅವರು ಎರಡು ಮೂರು ದಿನ ಆಗಿತ್ತು ಮಳೆ ಬೀಳ್ತಾ ಇದ್ದಿದ್ದರಿಂದ ಆಟ ಆಡೋಕ್ಕೂ ಆಗ್ತಾ ಇದ್ದಿಲ್ಲ. ಸೊ ಇವತ್ತು ಆಟ ಆಡ್ತಾಯಿದ್ರು. ಮತ್ತು ಮೊನ್ನೆ ನಮ್ಮ ಮನೆಯವರು ತರಕಾರಿ ಎಲ್ಲ ತರಿಸಿದ್ರಲ್ಲ, ಆವಾಗ ಬಂದು ಜೋಳ ತರಿಸಿದ್ರು ಮಕ್ಕಳಿಗೆ ಅಂತ. ಸೊ ಬೇಯಿಸ್ಕೊಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಜೋಳ ಬೇಯಿಸೋಣ, ಅವ್ರು ಆಟ ಆಡಿಸ್ಕೊಬರೋಷ್ಟರಲ್ಲಿ ಅಂತ ಆಟ ಆಡ್ತಾಯಿದ್ರು. ನಾನು ಹೊರಗಡೆ ಬಂದು ಜೋಳ ಬೇಯೋದಕ್ಕೆ ಇಟ್ಬಿಟ್ಟು ಮತ್ತೆ ಹೋದೆ ಹೊರಗಡೆ. ಮಕ್ಕಳು ಇನ್ನೂ ಆಟ ಆಡ್ತಾನೆ ಇದ್ದರು. ಸೊ ನಮ್ಮ ಚಿಕ್ಕ ಮರಿ ಅಂತೂ ಬಾಲ್ ಎಲ್ಲೇ ಓಡೋದ್ರೂ ಕುತ್ಕೊಂಡು ನೋಡೋಕ್ಕಾಗ್ದಿರ ಎದ್ದು ಎದ್ದು ಓಡೋಗ್ತಾಳೆ, ಅವಳೇ ಇಟ್ಕೊಳ್ಬೇಕು ಬಾಲು ಅಂತ. ಅಲ್ಲಿದ್ರು ಅವಳಿಗೇನೋ ಒಂಥರ ಖುಷಿ. ಬಟ್ ಎಲ್ಲರ ಜೊತೆ ಸೇರಿ ಆಟ ಆಡ್ತಾಳೆ, ಅದೇ ಖುಷಿ. ಕೆಲವು ಮಕ್ಕಳು ಬೇರೆಯವ್ರ ಜೊತೆ ಸೇರೋದೇ ಇಲ್ಲ, ಇವಳು ಎಲ್ಲರ ಜೊತೆ ಸೇರ್ಕೊಂಡು ಆಟ ಆಡ್ತಾಳೆ, ಅದು ಖುಷಿ ಆಯಿತು. ಇನ್ನೂ ಅವ್ರು ಬಂದಿಲ್ಲ ಅಂದರೆ ಇವಳೇ ಹೋಗಿ ಕರೀತಾಳೆ, ಅಕ್ಕ ಬನ್ನಿ ಅಣ್ಣ ಬನ್ನಿ ಆಟ ಆಡೋಣ ಅಂತ. ಸೊ ಹಂಗೋ ಹಿಂಗೋ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರಿ. ಮಳೆ ಬರೋಂಗೆ ಆಯಿತು, ಹನಿ ಹನಿ ಬೀಳ್ತಾಯಿತ್ತು. ಇನ್ನೂ ನಮ್ಮ ಮನೆಯವ್ರು ಕೂಡ ಬರಲಿಲ್ಲ. ಸರಿ ಆಯಿತು ಒಳಗಡೆ ಹೋಗೋಣ ಬನ್ನಿ ಅಂತ ಹೊರಗಡೆ ಕರ್ಕೊಂಡು ಹೋದೆ. ಮತ್ತು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಈಗ ನಮ್ಮ ಮನೆಯವ್ರು ಬಂದಮೇಲೆ ಐಸ್ ಕ್ರೀಮ್ ಬೇಕು ಅಂತಂದ್ಲು. ಸೊ ಅದಕ್ಕೆ ಹೊರಗಡೆ ಹೋದ್ವಿ.
ಅದಿಲ್ಲ.
ಯಾವ್ದು ಬೇಕವ? ಯಾವ್ದು ಬೇಕು ತೋರ್ಸು. ಅದು ಬೇಕಾ? ಹ್ಮ್ ಸರಿ ಬಿಡು, ಆಯ್ತು ಕೊಡ್ತಾರೆ.
ಸಾಕೆ. ವೆನಿಲಾ ಒಂದು. ನಿಂಗೆ ಯಾವ್ದು ಬೇಕವ? ವೆನಿಲಾನೇ, ವೈಟ್ ಕಲರ್.
ಚೆನ್ನಾಯ್ತಾ ಸೋಜ್?
ನಾನೊಂದು ವೆನಿಲಾ ಕೊಟ್ಬಿಡು.
ಚೆನ್ನಾಯ್ತಾ?
ಏ, ಫೋಟೋ ತೆಗಿಬೇಡ.
ಸೊ ಫ್ರೆಂಡ್ಸ್, ಈಗ ನಾನು ನಮ್ಮ ಮರಿ ನಮ್ಮ ಮರಿ ಐಸ್ ಕ್ರೀಮ್ ತಿನ್ಕೊಂಡು ನಡ್ಕೊಂಡು ಬರ್ತಾ ಇದೆ. ಈಗ ನಾವು ಹೋಗ್ತಾ ಇದೀವಿ. ನಮ್ಮ ಮನೆಯವರು ಅಲ್ಲಿ ಹೋಗಿದ್ದಾರೆ ಎಗ್ ರೈಸ್ ತಗೊಳ್ಳೋದಿಕ್ಕೆ, ನಮ್ಮ ಚಿಕ್ಕ ಮರಿನ ಕರ್ಕೊಂಡು. ಸೊ ಬನ್ನಿ ನಾವು ನಡ್ಕೊಂಡು ಹೋಗೋಣ. ಐಸ್ ಕ್ರೀಮ್ ತಿನ್ಕೊಂಡು ನಾಲ್ಕು ಜನ ಗಾಡಿಯಲ್ಲಿ ಆಗಲ್ಲ ಅಂತ ನಾವಿಬ್ರು ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಈಗ ಹೋಗೋಣ, ಅವ್ರ ಅಷ್ಟರಲ್ಲಿ ಎಗ್ ರೈಸ್ ತಗೊಂಡು. ಇಲ್ಲೇ ಎಗ್ ರೈಸ್ ತಗೊಳ್ಳೋದು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಬಾಬ್ ಕೂಡ ತುಂಬ ಫೇಮಸ್ ಇಲ್ಲಿ, ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೋಡಿದ್ರಲ್ಲ, ರಾತ್ರಿ ಊಟಕ್ಕೆ ಬಂದು ಎಗ್ ರೈಸು ಮತ್ತು ಕಬಾಬ್ ತೊಗೊಂಬಂದಿದ್ವಿ, ಅದೇ ತಿನ್ಕೊಂಡ್ವಿ, ಸಾಕಾಯಿತು. ಎರಡು ಪ್ಲೇಟ್ ಕಬಾಬ್ ತಂದಿದ್ವಿ ಮತ್ತು ಒಂದು ಕಾಲು ಕೆ ಜಿ ಕಬಾಬ್ ತಂದಿದ್ವಿ, ಅದೇ ತಿನ್ಕೊಂಡ್ವಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.